Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2026ನೇ ಶೈಕ್ಷಣಿಕ ಸಾಲಿನ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಯಾಗಿರಬಹುದು ಅಥವಾ ಆದರ್ಶ ವಿದ್ಯಾಲಯ ಮತ್ತು ಇಲ್ಲಿ ಅಲ್ಪಸಂಖ್ಯಾತ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಉಪಯುಕ್ತವಾಗುವಂತಹ ಇಲ್ಲಿ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮೊಂದಿಗೆ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ, ಮೊದಲನೇ ಪ್ರಶ್ನೆ ನೋಡೋಣ. ಉಸಿರಾಟ ಕ್ರಿಯೆಯಲ್ಲಿ ಒಳಗೆ ತೆಗೆದುಕೊಳ್ಳುವ ಅನಿಲ. ಇಲ್ಲಿ ಇಂಗಾಲದ ಡೈಆಕ್ಸೈಡ್, ಮಿಥೇನ್, ಗಂಧಕದ ಡೈಆಕ್ಸೈಡ್, ಆಮ್ಲಜನಕ. ಇಲ್ಲಿ ಆಮ್ಲಜನಕವನ್ನು ನಾವು ಉಸಿರಾಟ ಕ್ರಿಯೆಯಲ್ಲೇ ತೆಗೆದುಕೊಳ್ಳುತ್ತೇವೆ, ಕಾರ್ಬನ್ ಡೈಆಕ್ಸೈಡನ್ನು ಹೊರಗಡೆ ಬಿಡುತ್ತೇವೆ. ಇಲ್ಲಿ ಸಸ್ಯಗಳು ಕೂಡ ಅದೇ ರೀತಿಯಾಗಿರುತ್ತದೆ. ಇನ್ನು ವಾಯುಗೋಳವು ನೀರಾವಿಯ ಮಿಶ್ರಣ, ಮೋಡಗಳ ಮಿಶ್ರಣ, ಮಣ್ಣಿನ ಕಣಗಳ ಮಿಶ್ರಣ, ಅನಿಲಗಳ ಮಿಶ್ರಣ ಅಂತಿದೆ. ಇಲ್ಲಿ ವಾಯುಗೋಳ ಇದೆಯಲ್ಲ, ಅದು ಒಂದು ಅನಿಲಗಳ ಮಿಶ್ರಣವನ್ನು ಹೊಂದಿರುತ್ತದೆ. ಸೊ ಡಿ ಸರಿಯಾದ ಉತ್ತರವಾಗುತ್ತದೆ. ಮಿಶ್ರಾಹಾರಿಗೆ ಒಂದು ಉದಾಹರಣೆ ಕೊಡಿ. ಅಂದರೆ ಇಲ್ಲಿ ಸಸ್ಯಗಳಿಂದ ನಿರ್ಮಿತವಾದ ಆಹಾರ ಆಗಿರ್ಬೋದು ಅಥವಾ ಪ್ರಾಣಿಗಳನ್ನು ಕೂಡ ಇಲ್ಲಿ ಆಹಾರವಾಗಿ ತೆಗೆದುಕೊಳ್ಳುವಂಥದ್ದು ಇಲ್ಲಿ ಮಿಶ್ರಾಹಾರಿಗಳನ್ನು ಕರಿತೀವಿ. ಇಲ್ಲಿ ಮೊಲ, ಗಿಳಿ, ಬೆಕ್ಕು, ಹುಲಿ ಅಂತಿದೆ. ಇಲ್ಲಿ ಮೊಲ, ಗಿಳಿ ಸಸ್ಯಾಹಾರಿ, ಹುಲಿ ಮಾಂಸಾಹಾರಿ, ಬೆಕ್ಕು ಇದೆಯಲ್ಲ, ಇದೊಂದು ಮಿಶ್ರಾಹಾರಿ ಪ್ರಾಣಿ ಆಗಿದೆ. ಈ ಚಿಹ್ನೆಯು ಯಾವ ಸಂಬಂಧವನ್ನು ಸೂಚಿಸುತ್ತದೆ? ಇಲ್ಲಿ ನೋಡ್ಬೋದು, ಇದು ತಂದೆ, ಇದು ಮಗಳು. ಸೊ ಇಲ್ಲಿ ಆನ್ಸರ್ ನೋಡಿದರೆ ಈ ರೀತಿ ಡಿ ಆಪ್ಷನ್ ಆಗುತ್ತದೆ, ತಂದೆ ಮಗಳು. ಮೇಲ್ಪದರದಲ್ಲಿನ ಫಲವತ್ತಾದ ಮಣ್ಣು ಕೊಚ್ಚಿಕೊಂಡು ಹೋಗುವುದನ್ನು ಏನೆನ್ನುತ್ತಾರೆ? ಇಲ್ಲಿ ಧೂಳು, ಮಣ್ಣಿನ ಸವಕಳಿ, ಮಣ್ಣಿನ ಸಂರಕ್ಷಣೆ, ಮಣ್ಣಿನ ಫಲವತ್ತತೆ ಅಂತ ಇದೆ. ಇಲ್ಲಿ ಮೇಲ್ಪದರದಲ್ಲಿನ ಫಲವತ್ತಾದಂತಹ ಮಣ್ಣು ಕೊಚ್ಕೊಂಡು ಹೋಗೋದಕ್ಕೆ ನಾವು ಇಲ್ಲಿ ಯಾವ ಪದವನ್ನು ಬಳಸ್ತೀವಿ ಅಂದರೆ ಅದಕ್ಕೆ ಮಣ್ಣಿನ ಸವಕಳಿ ಅಂತ ಬಳಸ್ತೀವಿ. ಸೊ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ ಸರಿಯಾದ ಆನ್ಸರ್. ಗಾಳಿಯಲ್ಲಿನ ನೀರಾವಿಯ ಪ್ರಮಾಣಕ್ಕೆ ಏನೆನ್ನುತ್ತಾರೆ? ಇಲ್ಲಿ ವಾತಾವರಣ, ವಾಯು ಮಾಲಿನ್ಯ, ತೇವಾಂಶ, ಜಲ ಮಾಲಿನ್ಯ. ಇಲ್ಲಿ ನೀರಾವಿಗೆ ನಾವಿಲ್ಲಿ ತೇವಾಂಶ ಅಂತ ಕರಿತೀವಿ. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಒಂದೇ ಪ್ರಮಾಣದ ನೀರನ್ನು ಕ್ರಮವಾಗಿ 4 ಇಂಚು, 6 ಇಂಚು, 8 ಇಂಚು ಮತ್ತು 10 ಇಂಚು ಅಗಲದ 4 ಪಾತ್ರೆಗಳಲ್ಲಿ ತೆಗೆದುಕೊಂಡಿದೆ. ಯಾವ ಪಾತ್ರೆಯಲ್ಲಿನ ನೀರು ವೇಗವಾಗಿ ಆವಿಯಾಗುತ್ತದೆ ಅಂತ ಹೇಳಿದ್ದಾರೆ. ಆಪ್ಷನ್ಸ್ಗಳು 8 ಇಂಚು, 4 ಇಂಚು, 6 ಇಂಚು. ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ, 10 ಇಂಚು ಆಗುತ್ತದೆ. ಇನ್ನು ಮುಂದಿನ ಪ್ರಶ್ನೆ, ಸ್ವಾಭಾವಿಕವಾಗಿ ದೊರೆಯುವ ಶುದ್ಧ ನೀರು, ನದಿ ನೀರು, ಚಿಲುಮೆ ನೀರು, ಬಟ್ಟಿ ಇಳಿಸಿದ ನೀರು, ಮಳೆ ನೀರು. ಇಲ್ಲಿ ಸ್ವಾಭಾವಿಕವಾಗಿ ನ್ಯಾಚುರಲ್ ಆಗಿ ಸಿಗುವಂತಹ ಒಂದು ನೀರು ಮಳೆ ನೀರು, ಅದು ಶುದ್ಧವಾದಂತಹ ನೀರು ಅಂತ ಹೇಳಬಹುದು. ಕಡಿಮೆ ನೀರಿನ ಪೂರೈಕೆಯಲ್ಲಿ ಬೆಳೆಯುವ ಬೆಳೆ ಯಾವುದು? ಭತ್ತ, ಕಬ್ಬು, ಸಿರಿಧಾನ್ಯಗಳು, ಅಡಿಕೆ ಅಂತಿದೆ. ಸಿರಿಧಾನ್ಯಗಳನ್ನು ನಾವು ಕಡಿಮೆ ನೀರಿನ ಪೂರೈಕೆಯಲ್ಲಿ ಇಲ್ಲಿ ಬೆಳೆಯುವಂತಹ ಬೆಳೆಯಾಗಿರುತ್ತದೆ.
ಇನ್ನು ಮುಂದಿನ ಪ್ರಶ್ನೆ, ತರಕಾರಿ ಬೆಳೆಯಲು ಯಾವ ವಿಧದ ನೀರಾವರಿಯು ಸೂಕ್ತವಾಗಿದೆ? ತುಂತುರು ನೀರಾವರಿ, ಏತ ನೀರಾವರಿ, ಹನಿ ನೀರಾವರಿ, ಮೇಲಿನ ಎಲ್ಲವಂತಿದೆ. ತರಕಾರಿಗಳನ್ನು ಬೆಳೀಲಿಕ್ಕೆ ಇಲ್ಲಿ ಹನಿ ನೀರಾವರಿ ಒಂದು ಸೂಕ್ತ ಅಂತ ಹೇಳ್ಬೋದು. ಸೊ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. ಲಿಪಿಡ್ಗಳ ಗುಂಪನ್ನು ಗುರುತಿಸಿ. ಜೇನು, ಗೋಧಿ, ಸೋಯಾಬೀನ್, ನಿಂಬೆ, ಸೌತೆಕಾಯಿ, ಶೇಂಗಾ, ಬೆಣ್ಣೆ, ತುಪ್ಪ ಅಂತಿದೆ. ಇದು ಲಿಪಿಡ್ಗಳನ್ನು ಬೆಣ್ಣೆ, ತುಪ್ಪದಲ್ಲಿ ನಾವು ಕಾಣಬಹುದಾಗಿದೆ. ಸೊ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಕೆಲವು ತಿಂಗಳುಗಳಲ್ಲಿ ನೀತುವಿನ ತೂಕ ಹೆಚ್ಚಾಗಿದೆ, ಇದಕ್ಕೆ ಕಾರಣವಾದ ಆಹಾರ ಕ್ರಮ. ಇಲ್ಲಿ ತೂಕ ಹೆಚ್ಚಾಗಲಿಕ್ಕೆ ಏನು ಕಾರಣ? ಇಲ್ಲಿ ಸಿರಿಧಾನ್ಯಗಳು, ವಿಟಮಿನ್ಸ್, ಜಂಕ್ ಫುಡ್ಡು, ಹಣ್ಣುಗಳು ಮತ್ತು ತರಕಾರಿಗಳಂತಿದೆ. ಅದಕ್ಕೆ ಆನ್ಸರ್ ಜಂಕ್ ಫುಡ್ ಅಂತ ಹೇಳ್ಬೋದು. ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವ ಬಲ ಯಾವುದು? ಇಲ್ಲಿ ದ್ರವ್ಯರಾಶಿ, ಸಾಂದ್ರತೆ, ಒತ್ತಡ, ತೂಕ. ಇಲ್ಲಿ ಬಲ ಅಂತ ಹೇಳ್ತಾರೆ. ಒಂದು ಏಕಮಾನ ಪ್ರದೇಶದ ಮೇಲೆ ಪ್ರಯೋಗಿಸಲ್ಪಡುವಂಥ ಬಲಕ್ಕೆ ನಾವಿಲ್ಲಿ ಒತ್ತಡ ಅಂತ ಕರಿತೀವಿ. ಸೊ ಸಿ ಆಗುತ್ತದೆ. ಕಾರ್ಬನ್ ಡೈಆಕ್ಸೈಡ್ನಲ್ಲಿರುವ ಕಾರ್ಬನ್ ಮತ್ತು ಆಕ್ಸಿಜನ್ ಅಣುಗಳ ಅನುಪಾತ. ಇಲ್ಲಿ CO2 ಅಂತ ಏನು ಹೇಳ್ತೀವಿ, ಕಾರ್ಬನ್ ಡೈಆಕ್ಸೈಡ್. ಸಿ 1 ಪ್ರಮಾಣ ಇದ್ದರೆ ಆಕ್ಸಿಜನ್ 2 ಪ್ರಮಾಣ. ಸೊ 1:2. ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಒಂದು ವಸ್ತುವು ತನ್ನ ಚಲನೆಯಿಂದ ಪಡೆಯುವ ಶಕ್ತಿ ಯಾವುದು? ಪ್ರಚನ ಶಕ್ತಿ, ಯಾಂತ್ರಿಕ ಶಕ್ತಿ, ಸ್ನಾಯು ಶಕ್ತಿ, ಚಲನ ಶಕ್ತಿ. ಇಲ್ಲಿ ಚಲನ ಶಕ್ತಿ ಅಂತ ಹೇಳ್ಬೋದು, ಒಂದು ವಸ್ತು ತನ್ನ ಚಲನೆಯಿಂದ ಪಡೆದುಕೊಳ್ಳುವಂಥ ಒಂದು ಶಕ್ತಿಗೆ. ಸೊ ಇಲ್ಲಿ ಡಿ ಆಗುತ್ತದೆ. ಯಾವ ಗ್ರಹವು ಸೂರ್ಯನನ್ನು ಸುತ್ತಲೂ ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುತ್ತದೆ? ಬುಧ ಗ್ರಹ, ಭೂಮಿ, ಶುಕ್ರ, ನೆಪ್ಚೂನ್. ಬುಧ ಗ್ರಹ ಅಂತ ಹೇಳ್ಬೋದು, ಯಾಕೆಂದರೆ ಸೂರ್ಯನಿಗೆ ಅತಿ ಸಮೀಪದ ಗ್ರಹ ಆಗಿರುವುದರಿಂದಾಗಿ ಇದು ಕಡಿಮೆ ಅವಧಿಯನ್ನು ತೆಗೆದುಕೊಳ್ಳುತ್ತದೆ. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಆರ್ಯಭಟವನ್ನು ಹಾರಿ ಬಿಡಲಾದ ವರ್ಷ. ಆರ್ಯಭಟ ಎನ್ನುವಂಥದ್ದು ಭಾರತದ ಪ್ರಥಮ ಕೃತಕ ಉಪಗ್ರಹ ಆಗಿರುತ್ತದೆ. ಇದು 1975ರಲ್ಲಿ ಹಾರಿ ಬಿಡಲಾಯಿತು. ಸೊ ಎ ಆಪ್ಷನ್ ಆಗುತ್ತದೆ. ಸೂರ್ಯ ಒಂದು ಕ್ಷುದ್ರಗ್ರಹ, ಗ್ರಹ, ಆಕಾಶಕಾಯ, ಉಪಗ್ರಹ ಅಂತ ಹೇಳಿದ್ದಾರೆ. ಇಲ್ಲಿ ಸೂರ್ಯ ಒಂದು ನಕ್ಷತ್ರ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ ಕೊಡಬೇಕಾಗಿತ್ತು, ಹೌದು, ಇಲ್ಲಿ ನಕ್ಷತ್ರ ಆಗುತ್ತದೆ ಆನ್ಸರು. ಸೂರ್ಯ ಒಂದು ನಕ್ಷತ್ರ, ಸೂರ್ಯ ಒಂದು ಸ್ಟಾರ್ ಅಂತ ಹೇಳಬಹುದು. ಜೀವಿಗಳು ಉಸಿರಾಡುವಾಗ ಏನನ್ನು ತೆಗೆದುಕೊಳ್ಳುತ್ತವೆ? ಇಂಗಾಲ, ಆಮ್ಲಜನಕ, ಇಂಗಾಲ ಡೈಆಕ್ಸೈಡ್, ಸಾರಜನಕ. ಜೀವಿಗಳು ಉಸಿರಾಡುವಾಗ ಆಮ್ಲಜನಕವನ್ನು ತೆಗೆದುಕೊಳ್ಳುತ್ತವೆ. ಸೊ ಇಲ್ಲಿ ಎ ಆಪ್ಷನ್ ಆಗುತ್ತದೆ. ಇನ್ನು ಭೂಮಿಗೆ ಅತ್ಯಂತ ಸಮೀಪದ ಗ್ರಹ ಗುರು, ಶುಕ್ರ, ಬುಧ, ಮಂಗಳ ಅಂತಿದೆ. ಇಲ್ಲಿ ಆನ್ಸರ್ ಯಾವುದು ಅಂದರೆ ಶುಕ್ರ ಗ್ರಹ ಅಂತ ಹೇಳ್ಬೋದು. ಇದು ಭೂಮಿಗೆ ಅತಿ ಸಮೀಪದ ಗ್ರಹ ಆಗಿರುತ್ತದೆ. ಇದು ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾದರಿ ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ.